ನಮ್ಮ ಕಾರ್ಯಕರ್ತರು ಬಹಳ ಪ್ರಮುಖವಾಗಿ ನಾನು ಬಹಳ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಬಹಳ ತಾಳ್ಮೆಯಿಂದ ಇದ್ರು, ಬಹಳ ತಾಳ್ಮೆಯಿಂದ ಆದಿ ಬೀದಿನೆಲ್ಲ ಬಾಯಿ ಬಡ್ಕೊಂಡು ಸಿದ್ದರಾಮಯ್ಯನವರ ಏಕಕೋಶದಲ್ಲಿ ಸಂಭೋಗ ಮಾಡುವಂತ ಕೆಲಸವನ್ನ ಮಾಡಿದ್ರೂ ಕೂಡ ಎಲ್ಲೂ ತಾಳ್ಮೆ ಕಡ್ಕೊಳ್ಳುವಂತ ಕೆಲಸವನ್ನ ನಮ್ಮ ಕಾರ್ಯಕರ್ತರು ಮಾಡಿಲ್ಲ, ಮಾಡೋದಿಲ್ಲ, ಮಾಡಬಾರ್ದು. ಇದೇ ತಾಳ್ಮೆಯಿಂದ ಇರಬೇಕು, ನ್ಯಾಯ ಸಿಕ್ಕೇ ಸಿಗುತ್ತೆ. ಸಿದ್ದರಾಮಯ್ಯನವರು ಅವರ ಅಧಿಕಾರವನ್ನ ಎಲ್ಲೂ ಮಿಸ್ಯೂಸ್ ಮಾಡ್ಕೊಳ್ಳುವಂತ ಕೆಲಸವನ್ನ ಮಾಡಲಿಲ್ಲ. ನಾವು ಸ್ವಯಂ ಪ್ರೇರಿತವಾಗಿ ನಾವು ನಮ್ಮ ಅಧ್ಯಕ್ಷಗಳು, ಇಬ್ಬರು ಅಧ್ಯಕ್ಷಗಳು ಮೂರ್ತಿಯವರು ಮತ್ತೆ ಡಾಕ್ಟರ್ ಬಿ ಜೆ ವಿಜಯಕುಮಾರ್ ಸಾಕಷ್ಟು ಬಾರಿ ಕಂಪ್ಲೇಂಟ್ ಕೊಟ್ಟರು, ಪೊಲೀಸ್ನವರು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಲಿಲ್ಲ, ಕಂಪ್ಲೇಂಟೇ ತಗೊಂಡ್ಲಿಲ್ಲ. ಆದ್ರೂ ನಾವು ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದೀವಿ. ನಮ್ಮ ಸರ್ಕಾರ ಕೆಲವು ಕೇಳ್ತಿದ್ರು, ನೀವೇ ಕೇಳ್ತಿದ್ರು, ನಿಮ್ದೇ ಸರ್ಕಾರ ಇದೆಯಲ್ರಿ, ನಿಮ್ ಸರ್ಕಾರ ಇದು, ನೀವು ಸುಮ್ಮನೆ ಕೂತಿದ್ದೀರಾ ಅನ್ನುವಂಥದ್ದು ಹೇಳುವಂಥ ಕೆಲಸವನ್ನ ಮಾಡ್ತಿದ್ರು. ನಾವೆಲ್ಲೂ ಅದನ್ನ ಕಾನೂನನ್ನ ಬಿಟ್ಟು ಮಾಡುವಂಥ ಕೆಲಸವನ್ನು, ಏನ್ ಮಾಡುವಂಥ ಕೆಲಸವನ್ನು ನಾವು ಮಾಡ್ಲಿಲ್ಲ. ಅದು ಬಹಳ ಸ್ಪಷ್ಟವಾಗಿ ನಾವು ಹೇಳ್ತಾ ಇದ್ದೀವಿ. ಆಮೇಲೆ ದಯಮಾಡಿ ಇನ್ಮೇಲಾದ್ರೂ ರಾಜ್ಯ ಸರ್ಕಾರಕ್ಕೆ ಬರಬೇಕಾಗಿರುವಂಥ ಅನುದಾನ ತರುವಂಥದ್ರಲ್ಲಿ ನೀವು ಪ್ರಯತ್ನ ಮಾಡಿ. ಬಿಜೆಪಿ ಜೆ ಡಿ ಎಸ್ನವರು ಹತ್ತೊಂಬತ್ತು ಎಂ ಪಿಗಳನ್ನ ಗೆಲ್ಸ್ ಕಳ್ಸಿದ್ದಾರೆ, ಐದು ಜನ ಮಂತ್ರಿಗಳಿದ್ದೀರಿ. ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕಾಲು ನೋವಿದ್ರು ಸಿದ್ದರಾಮಯ್ಯನವರು ಮೇಲೆ ಕೂತ್ಕೊಂಡು ಅವ್ರ ಫಸ್ಟ್ ಫ್ಲೋರಲ್ಲಿ ಮೀಟಿಂಗ್ಗಳನ್ನ ಮಾಡುವಂಥದ್ದು, ಸರ್ಕಾರದಲ್ಲಿ ಏನೇನು ಸಮಸ್ಯೆಗಳಿದಾವೆ ಅನ್ನುವಂಥದ್ದು, ಜನಗಳಿಗೆ ಏನೇನು ಸಮಸ್ಯೆ ಇದೆ ಅನ್ನುವಂಥದ್ದು ಪರ್ ಪರಿಹಾರ ಕಂಡುಕೊಳ್ಳುವಂಥದ್ದಕ್ಕೆ ಡಿ ಸಿ ಎಂ ಮತ್ತು ಸಿ ಎಂ ಇಬ್ಬರು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕೆಲಸ ಮಾಡ್ತಾವ್ರೆ. ಚುನಾವಣೆ ಸಂದರ್ಭದಲ್ಲಿ ರಾಜಕೀಯ ಮಾಡುವಂಥದ್ದು ಎರಡನೇ ಭಾಗ, ಅದು ಇರಲಿ ಒಂದ್ ಕಡೆ. ದಯಮಾಡಿ ನಿಮ್ಮಲ್ಲಿ ನಾವು ಮನವಿ ಮಾಡ್ಕೋತೀವಿ, ಜನಸಾಮಾನ್ಯರ ಪರವಾಗಿ, ಆರು ಮುಕ್ಕಾಲು ಕೋಟಿ ಜನಸಾಮಾನ್ಯರ ಪರವಾಗಿ ಜನರಿಗೆ ಒಳ್ಳೇದಾಗೋ ರೀತಿಯಲ್ಲಿ ಒಳ್ಳೇದು ಕೆಲಸ ಮಾಡುವಂಥದ್ದಕ್ಕೆ ಒಂದು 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 ಕೈ ಜೋಡಿಸಿ ಕೊನೆಯಲ್ಲಿ ಅಟ್ಲೀಸ್ಟ್. ಇದು ಬಿಡಿ, ಬಿಜೆಪಿಯವರು ಜೆ ಡಿ ಎಸ್ನವ್ರು ಬಿಡಿ, ಸಿದ್ದರಾಮಯ್ಯನವ್ರು ತೆಗಿಬೇಕು. ನಿಮ್ಮ ಮನೆಯಲ್ಲಿ ಹೆಗ್ಗಣ ಬಿದ್ದು ಸತ್ವಾಗಿ ವಾಸನೆ ಹೊಡಿತಾ ಇದೆ ಮೂರು ಕಿಲೋಮೀಟ್ರು, ಅದನ್ನು ಸರಿ ಮಾಡ್ಕೊಳ್ಳುವಂಥದ್ದಕ್ಕೆ ಒಂದು ಪ್ರಯತ್ನ ನೀವು ಮಾಡ್ಕೊಳ್ಳಿ. ಅದು ಬಿಟ್ಬಿಟ್ಟು ನಮ್ಮನ್ನ ನೀವು ಕೆಣಕಿ ಡಿ ಕೆ ಶಿವಕುಮಾರ್ನು ಮತ್ತೆ ಸಿದ್ದರಾಮಯ್ಯನವ್ರನ್ನ ಇನ್ನೇನೋ ಮಾಡಿ ಅವರಿಬ್ಬರಿಗೂ ತಂದಿಕ್ಕಿ ಸರ್ಕಾರ ಕೆಡವಿ ಅದನ್ನೆಲ್ಲ ನಾವು ಬಂದು ಕೂರ್ ಕೂತ್ಕೋಬೇಕು ಅನ್ನುವಂಥದ್ದು ಏನಾದರೂ ನಿಮ್ಮಲ್ಲಿ ಇದ್ರೆ ಅದನ್ನ ಬಿಟ್ಬಿಡಿ. ಕೇಂದ್ರ ಸರ್ಕಾರ ಅಲ್ಲಿ ಅಮೆರಿಕದವ್ರನ್ನ ಚೈನ್ ಕಟ್ಟಿ ಎಳ್ಕೊಂಬತ್ತಾವ್ರೆ, ಹ್ಯಾಂಡ್ ಕಫ್ ಹಾಕಿ. ಏನಲ್ಲಿ ಅಮೆರಿಕದಲ್ಲಿ ಆ ಔಡಿ ಮೋದಿ, ಟ್ರಂಪ್ ಇವರಿಬ್ರು ಸೇರ್ಕೊಂಡು ಹೆಗಲ್ ಮೇಲೆ ಹೆಗಲ್ ಕೈ ಹಾಕೊಂಡು ಏನು ಭಾಷಣಗಳು ಬಿಗ್ದಿದ್ದು ಬಿಗ್ದಿದ್ದೆ. ನಮ್ಮ ದೇಶದ ಜನತೆಗೆ ಯಾವ ರೀತಿನಲ್ಲಿ ಟ್ರೀಟ್ ಮಾಡ್ತಾವ್ರೆ ಅನ್ನುವಂಥದ್ದು ದಯಮಾಡಿ ಎಷ್ಟು ನಮಗೆ ನಾಚಿಕೆ ಆಗುತ್ತೆ. ನಮ್ಮ ದೇಶದ ಜನತೆಯನ್ನ ಕೋಳ ಹಾಕಿ ತಗೊಂಬಂದು ನಮ್ಮಲ್ಲಿ ತಳ್ಳಿಬಿಟ್ಟು ಹೋಗ್ತಾರೆ. ಮಿಲಿಟ್ರಿ ವಿಮಾನದಲ್ಲಿ ಗೂಡ್ಸ್ನ ಟ್ರಾನ್ಸ್ಪೋರ್ಟ್ ಮಾಡುವಂಥ ಮಿಲಿಟ್ರಿ ವಿಮಾನದಲ್ಲಿ ಕುರಿಗಳನ್ನ ನಾ ದನಗಳನ್ನ ತಗೊಂಬರುವಂಥ ಒಂದು ವಿಮಾನದಲ್ಲಿ ತಗೊಂಬಂದು ಇಲ್ಲಿ ಸುರಿದ್ಬಿಟ್ಟು ಹೋಗ್ತಾವ್ರೆ.
ಅದ್ರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ ನರೇಂದ್ರ ಮೋದಿಯವರೇ, ಅಮಿತ್ ಶಾರವರೇ, ದಯಮಾಡಿ ಬಿಡಿ, ಸಿದ್ದರಾಮಯ್ಯನವ್ರನ್ನ ಕೆಣ್ಕುವಂಥದ್ದು ಬಿಡಿ. ಜನಸಾಮಾನ್ಯರಿಗೆ ದಯಮಾಡಿ ನಿಮ್ಮಲ್ಲಿ ಮನವಿ ಮಾಡ್ಕೋತೀವಿ, ದಯಮಾಡಿ ನಿಜವನ್ನು ಹರಿಯದೇನೆ ನಿಮ್ಮ ಕಮೆಂಟ್ಸ್ಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಬಾಯಿಗೆ ಬಂದಂಗೆಲ್ಲ ಸಿದ್ದರಾಮಯ್ಯನವ್ರನ್ನ ಅವರ ಫ್ಯಾಮಿಲಿನ ತೇಜೋವಧೆ ಮಾಡುವಂಥ ಕೆಲಸವನ್ನು ಬಿಡಿ, ಇನ್ಮೇಲಾದರೂ ಬಿಡಿ. ಇಲ್ಲಾಂದ್ರೆ ಪೊಲೀಸ್ನವರು ಸೀರಿಯಸ್ ಆಗಿ ಅವರ ವಿರುದ್ಧ ಆ್ಯಕ್ಷನ್ ತಗೊಳ್ಳುವಂಥ ಕೆಲಸಗಳು ಆಗಬೇಕು. ಈ ಭಾಗದ K R constituency M L A, first time M L A, ಯಾರೋ ಇನ್ನೊಬ್ರು ಸಂಸದರು, ನೂರಕ್ಕೆ ಇನ್ನೂರಷ್ಟು ವಿಶ್ವಾಸ ಇದೆಯಂತೆ, ನೂರಕ್ಕೆ ಇನ್ನೂರಷ್ಟು ವಿಶ್ವಾಸ ಇದೆ, ನಾವು ಸಿ ಬಿ ಐ ಕೊಟ್ಟೇ ಕೊಡ್ತಾರೆ ಅಂತ. ಯಾಕೆ ನೀನೇ ಹೋಗಿ ಜಡ್ಜ್ಮೆಂಟ್ ಬರೆದು ಬಿಡ್ಬೇಕಾಯ್ತಂತ? ಜಡ್ಜ್ಮೆಂಟ್ ನೀನೇ ಬರೆದ್ಬಿಟ್ಟು ಅನೌನ್ಸ್ ಮಾಡ್ಬೇಕಾಯ್ತು. ನೂರಕ್ಕೆ ಇನ್ನೂರು ಪಟ್ಟು ವಿಶ್ವಾಸ ಇದೆಯಂತೆ. ಅದೇನು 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 ನಡೆದಿದೆ? ಸಿದ್ದರಾಮಯ್ಯನವರು ಬೇರೆ ಸೈಟ್ಗಳಲ್ಲಿ ಅನಾಚಾರಗಳು, ಅನಾಹುತಗಳು, ಇನ್ಯಾವುದೋ ಇರ್ರಿ ಇರ್ರೆಗ್ಯುಲಾರಿಟಿ, ಇಲ್ಲಿಗ್ಯುಲಾರಿಟಿ ನಡೆದಿದ್ದು ತನಿಖೆ ಮಾಡಿ ಸ್ವಾಮಿ. ನಮ್ದು ಯಾವುದೇ ಅಭ್ಯಂತರ ಇಲ್ಲ, ನಾವೇ ತನಿಖೆ ಮಾಡಿಸ್ತಾ ಇದ್ದೀವಲ್ಲ, ನಾವೇ ಮಾಡಿಸ್ತಾ ಇದ್ದೇವೆ. ಮೂಡ ಕ್ಲೀನ್ ಮಾಡಬೇಕು ಅನ್ನುವಂಥದ್ದು ಉದ್ದೇಶ ಇಟ್ಕೊಂಡು ನಾವೇ ಮಾಡ್ತಾ ಇದ್ದೀವಲ್ಲ, ಅದಕ್ಕೆ ನಾವು ಉತ್ತೇಜನ ಕೊಡ್ತೀವಿ. ಅದೆಲ್ಲ ಬಿಟ್ಬಿಟ್ಟು ಸಿದ್ದರಾಮಯ್ಯನವ್ರನ್ನ, ಸಿದ್ದರಾಮಯ್ಯನವ್ರ ಫ್ಯಾಮಿಲಿನ ನೀವು ಹಿಡ್ಕೊಂಡು ಅಳ್ಳಾಡಿಸುವಂಥ ಕೆಲಸವನ್ನು ಮಾಡುವಂಥದ್ದನ್ನ ಬಿಡಬೇಕು. ಇದು ಕಾರ್ಯಕರ್ತರಿಗೆ ಬಹಳ ನೋವಿದೆ. ಅವರ ತಾಳ್ಮೆಯನ್ನು ಪರೀಕ್ಷೆ ಮಾಡುವಂಥ ಕೆಲಸವನ್ನು ಬಿ ಜೆ ಪಿಯವರು, ಜೆ ಡಿ ಎಸ್ನವ್ರು ಮಾಡಬಾರ್ದು. ಬಾಯಿಗೆ ಬಂದಂಗೆಲ್ಲ ತೇಜೋವಧೆ ಬೈಯುವಂಥದ್ದು ಸಿದ್ದರಾಮಯ್ಯನವ್ರನ್ನ ಮಾಡುವಂಥದ್ದು ನಿಲ್ಲಿಸಬೇಕು ಅಷ್ಟೇನೆ. ಆಮೇಲೆ.